dcm dk shivakumar ಅವರನ್ನ ಭೇಟಿಯಾಗಿದ್ದಾರೆ ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ. ಈಗಾಗ್ಲೇನೆ ದರ್ಶನ್ ಜೈಲಿನಲ್ಲಿ ಇರೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಈ ಸಂದರ್ಭದಲ್ಲಿ dcm ಅವರನ್ನ ಭೇಟಿಯಾಗಿರೋದು ಸಾಕಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇದೆ, ಕುತೂಹಲಕ್ಕೂ ಕೂಡ ಕಾರಣವಾಗ್ತಾ ಇದೆ. ಸತತ 1.5 ಗಂಟೆಯಿಂದ ಗಂಭೀರವಾದಂತ ಚರ್ಚೆಯನ್ನ dcm ಜೊತೆಗೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ನಡೆಸಿದ್ದಾರೆ. ಡಿಕೆಶಿ ಎದುರು ಕೈ ಮುಗಿದು ಬೇಡ್ಕೊಂಡಿದ್ದೇನು ಹಾಗಾದ್ರೆ? ತನ್ನ ಪತಿ ಏನೂ ತಪ್ಪು ಮಾಡಿಲ್ಲ ಅಂತ ಕೇಳ್ಕೊಂಡ್ರ ವಿಜಯಲಕ್ಷ್ಮಿ dcm ಎದುರು? ಕಾನೂನು ಹೋರಾಟದ ಬಗ್ಗೆ ಚರ್ಚೆಯನ್ನ ನಡೆಸಿದ್ರ ಡಿ ಬಾಸ್ ಪತ್ನಿ. ಸಹೋದರ ದಿನಕರ್ ಹಾಗೂ ಜೋಗಿ ಪ್ರೇಮ್ ಬಂದು ಚರ್ಚೆಯನ್ನ ಮಾಡಿದ್ದಾರೆ. ಸೊ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಒಂದ್ ಕಡೆಯಲ್ಲಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಕಾನೂನು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ಗಂಡನನ್ನ ಹೊರಗೆ ಕರ್ಕೊಂಡು ಬರ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಹಿರಿಯ ವಕೀಲರನ್ನ ನೇಮಿಸೋದು, ವಕೀಲರ ಜೊತೆಗೆ ಮಾತುಕತೆಯನ್ನ ನಡೆಸೋದು, ಇದೆಲ್ಲವೂ ಒಂದು ಕಡೆಯಲ್ಲಿ ಕಾನೂನು ಹೋರಾಟ. ಇನ್ನೊಂದು ಕಡೆಯಲ್ಲಿ ದಿಢೀರಂತ ಈ ಸಂದರ್ಭದಲ್ಲಿ dcm ಡಿಕೆಶಿ ಅವರನ್ನ ಭೇಟಿ ಆಗಿರೋದು ಸಹಜವಾಗಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನೀವು ಗಮನಿಸ್ತಾ ಇದ್ದೀರಾ ವಿಜುವಲ್ಸ್ ಅಲ್ಲಿ ಅವರ ಮನೆಗೆ ಎಂಟ್ರಿ ಕೊಡ್ತಾ ಇರುವಂತ ವಿಜುವಲ್ಸ್ ಇದು. ಸುಮಾರು 1-1.5 ಗಂಟೆಯಿಂದ ಚರ್ಚೆಯನ್ನ ಮಾಡಿದ್ದಾರೆ. ಏನ್ ಚರ್ಚೆ ಮಾಡಿದ್ದಾರೆ, ಏನ್ ಹೇಳಿರ್ಬೋದು? ನನ್ನ ಪತಿ ಯಾವುದೇ ತಪ್ಪನ್ನ ಮಾಡಿಲ್ಲ ಅಥವಾ ಕಾನೂನು ಹೋರಾಟವನ್ನ ಮಾಡೋದ್ರ ಬಗ್ಗೆ ಚರ್ಚೆ ಆಗಿರ್ಬೋದಾ? ಇದೆಲ್ಲ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಹೇಗಾದ್ರೂ ಮಾಡಿ ಗಂಡನನ್ನ ಹೊರ ಕರ್ಕೊಂಡ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ವಿಜಯಲಕ್ಷ್ಮಿ ಪಣ ತೊಟ್ಟಿದ್ದಾರೆ. ನೋಡಿ, ನಿಜವಾಗ್ಲೂ ವಿಜಯಲಕ್ಷ್ಮಿ ಅವರು ಈ ಪ್ರಕರಣದಲ್ಲಿ ನೋಡಿದಾಗ ಎಷ್ಟು ಒದ್ದಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಸಾಕಷ್ಟು ಅವಮಾನವನ್ನ ವಿಜಯಲಕ್ಷ್ಮಿ ಕೂಡ ಅನುಭವಿಸಿದ್ದಾರೆ. ಅದೆಲ್ಲವನ್ನ ಪಕ್ಕದಲ್ಲಿ ಇಟ್ಟು ಈಗ ದರ್ಶನನ್ನ ಬಿಡಿಸುವಂತ ಪ್ರಯತ್ನದಲ್ಲಿ ಒಂದ್ ಕಡೆಯಲ್ಲಿ ವಿಜಯಲಕ್ಷ್ಮಿ, ಇನ್ನೊಂದ್ ಕಡೆಯಲ್ಲಿ ಸಹೋದರ ದಿನಕರ್. ದಿನಕರ್ ಕೂಡ ದರ್ಶನ್ ಜೊತೆಗೆ ಇತ್ತೀಚೆಗೆ ಅಷ್ಟಾಗಿ ಮಾತಾಡ್ತಾ ಇರ್ಲಿಲ್ಲ, ಯಾವುದೇ ಕಾರ್ಯಕ್ರಮದಲ್ಲಿ ಅಣ್ಣ ತಮ್ಮ ಒಟ್ಟಿಗೇನು ಕಾಣಿಸ್ಕೊಳ್ತಾ ಇರ್ಲಿಲ್ಲ. ಬಟ್ ಈಗ ರಕ್ತ ಸಂಬಂಧ ಅನ್ನೋದು ಅಥವಾ ಈ ಮದುವೆಯ ಬಂಧ ಅನ್ನೋದು ಇದಕ್ಕೆ ಹೇಳೋದು, ಇದನ್ನೆಲ್ಲ ಅಷ್ಟು ಸಲೀಸಾಗಿ ಬಿಡೋದಕ್ಕಾಗಲ್ಲ ಅಂತ. ಕಷ್ಟದಲ್ಲಿದ್ದಾರೆ ಅಂತ ಗೊತ್ತಾಗ್ತಿದ್ದ ಹಾಗೆ ಓಡೋಡಿ ಜೈಲಿಗೆ ಬಂದ್ರು. ಅದಾದ್ಮೇಲೆ ವಕೀಲರ ಬಳಿಗೆ ಓಡೋಡ್ ಹೋದ್ರು. ಇದೀಗ dcm ಡಿಕೆಶಿ ಅವರನ್ನ ಭೇಟಿ ಆಗಿದ್ದಾರೆ. ನಿರಂತರವಾಗಿ 1-1.5 ಗಂಟೆಗಳಿಂದ ಚರ್ಚೆ. ಏನ್ ಚರ್ಚೆ ಮಾಡ್ತಾ ಇರ್ಬೋದು, dcm ಏನ್ ಹೇಳಿರ್ಬೋದು, ಅಥವಾ dcm ಮುಂದೆ ಇವ್ರುಗಳಿಗೆ ಏನ್ ಹೇಳಿರ್ಬೋದು, ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನನ್ನ ಪತಿ ಏನು ತಪ್ಪು ಮಾಡಿಲ್ಲ ಅಂತ ಕೇಳ್ಕೊಂಡ್ರಾ ವಿಜಯಲಕ್ಷ್ಮಿ, ಅಥವಾ ಕಾನೂನು ಹೋರಾಟ ಹೀಗೆ ಮಾಡ್ತಾ ಇದ್ದೀವಿ ಮುಂದೆ ಏನ್ ಮಾಡೋದು ಅನ್ನೋದ್ರ ಬಗ್ಗೆ ಕೇಳ್ಕೊಂಡ್ರಾ ವಿಜಯಲಕ್ಷ್ಮಿ? ನೋಡಿ, ನಿರಂತರವಾಗಿ ಆ ದರ್ಶನ್ ಕುಟುಂಬದ ಸದಸ್ಯರು ನೋವನ್ನು ಅನುಭವಿಸ್ತಾ ಇದ್ದಾರೆ ದರ್ಶನ್ ವಿಚಾರದಲ್ಲಿ. ಇದು ಒಂದನೇ ಕೇಸು ಅಂತ ಏನಲ್ಲ, ಈ ಹಿಂದೆನೂ ಸಾಕಷ್ಟು ಕೇಸ್ಗಳಾಗಿದೆ. ಎಲ್ಲ ಕೇಸ್ನಲ್ಲೂ ದರ್ಶನ್ ಮಾತ್ರ ನೋವು ಅನುಭವಿಸಿದ್ದಾರೋ ಅನುಭವಿಸಿಲ್ವೋ ಗೊತ್ತಿಲ್ಲ, ಅವ್ರ ಫ್ಯಾಮಿಲಿಯವರಂತೂ ನೋವನ್ನು ಅನುಭವಿಸಿದ್ದಾರೆ.
ಪಾಪ ನೋಡಿ, ಅವ್ರವ್ರ ಪಾಡಿಗೆ ಅವ್ರವ್ರು ಇದ್ರು. ವಿಜಯಲಕ್ಷ್ಮಿ ಕೂಡ ಏನೋ ಬಿಸ್ನೆಸ್ ಮಾಡ್ಕೊಂಡಿದ್ರು. ದರ್ಶನ್ ತಮ್ಮ ದಿನಕರ್ ಕೂಡ ಸಿನಿಮಾದಲ್ಲಿ ಬ್ಯುಸಿ ಇದ್ರು. ಆದರೆ ದರ್ಶನ್ ಸಂಕಷ್ಟದಲ್ಲಿ ಇರೋದು ಗೊತ್ತಾಗ್ತಾ ಇದ್ದ ಹಾಗೇನೆ ಓಡೋಡಿ ಬಂದರು ದಿನಕರ್ ಕೂಡ ಅತ್ತಿಗೆ ಬಳಿ, ವಿಜಯಲಕ್ಷ್ಮಿ ಬಳಿ. ವಿಜಯಲಕ್ಷ್ಮಿ ಕೂಡ ಮೈದನನ ಬಳಿ ತಮ್ಮ ಕಷ್ಟವನ್ನೆಲ್ಲ ಹೇಳ್ಕೊಂಡ್ರು. ಸೊ ಮೈದನ ಮತ್ತು ಅತ್ತಿಗೆ ಇಬ್ರು ಹೇಗಾದ್ರೂ ಮಾಡಿ ದರ್ಶನನ್ನ ಹೊರಗೆ ಕರ್ಕೊಬರ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಕಾನೂನು ಹೋರಾಟವನ್ನು ಮಾಡಲೇಬೇಕು, ಎದುರಿಸಲೇಬೇಕು. ಎಷ್ಟೇ ದುಡ್ಡಿದ್ರು, ಯಾವುದೇ ಬಾಸ್ ಹೆಂಡತಿ ಆದ್ರೂ ಅಥವಾ ತಮ್ಮ ಆದ್ರೂ, ಚಾಲೆಂಜಿಂಗ್ ಸ್ಟಾರ್ ಅಂತ ಕರೆಸ್ಕೊಂಡ್ರು, ಸುಲ್ತಾನ ಅಂತ ಕರೆಸ್ಕೊಂಡ್ರು, ಕೋಟ್ಯಾಂತರ ಅಭಿಮಾನಿಗಳಿದ್ರು ಕಾನೂನು ಹೋರಾಟವನ್ನು ಮಾಡಲೇಬೇಕು. ಅದನ್ನು ಒಂದು ಕಡೆಯಲ್ಲಿ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಬೇರೆ ಥರದ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನೇನೇನು ಮಾಡ್ಬೋದು, ಯಾವ್ಯಾವ ಡೋರ್ಗಳು ಓಪನ್ ಇದೆ ಎಲ್ಲ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಯಾವ್ಯಾವ ಆಪ್ಷನ್ಸ್ ನಮಗೆ ಸಿಗಬಹುದು ಆ ಎಲ್ಲ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕುಟುಂಬ ಸದಸ್ಯರು ಒಂದಾಗಿ ದರ್ಶನನ್ನ ಹೊರಗೆ ಕರ್ಕೊಂಡು ಬರಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ದರ್ಶನ್ ಯಾವ ಕೇಸ್ನಲ್ಲಿ ಹೋಗಿದ್ದಾರೆ ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ. ಅವರ ಆಪ್ತೆಗೆ ರೇಣುಕಾಸ್ವಾಮಿ ಮೆಸೇಜ್ ಮಾಡಿದ್ರು ಅಂತ, ದರ್ಶನ್ ಆಪ್ತ ಗೆಳತಿಗೆ ಮೆಸೇಜ್ ಮಾಡಿದ್ರು ಅಂತ ಕೊಲೆ ಮಾಡಿಸಲಾಗಿದೆ ಅನ್ನೋ ಒಂದು ಗಂಭೀರ ಆರೋಪದಲ್ಲಿ ದರ್ಶನ್ ಒಳಗೆ ಹೋಗಿರೋದು. ದರ್ಶನನ್ನ ಬಿಡಿಸ್ಕೊಬರಕ್ಕೆ ಗೆಳತಿಗೆ ಮೆಸೇಜ್ ಬಂದಿದ್ನ ತಡೆಯೋದಕ್ಕೆ ಹೋಗಿ ಜೈಲಿಗೆ ಹೋಗಿರುವಂತ ದರ್ಶನನ್ನ ಬಿಡಿಸ್ಕೊಂಡು ಬರೋದಕ್ಕೆ ಹೆಂಡತಿ ಮತ್ತು ತಮ್ಮ ಪ್ರಯತ್ನವನ್ನ ಪಡ್ತಾ ಇರೋದಿಲ್ಲಿ. ಸಾಕಷ್ಟು ಪ್ರಯತ್ನಗಳನ್ನ ಪಡ್ತಾ ಇದ್ದಾರೆ ಕಾನೂನು ಹೋರಾಟಗಳ ಜೊತೆಗೆ. ಈಗಾಗಲೇ ಚಿತ್ರರಂಗದ ಕೆಲವರು ಜೈಲಿಗೆ ಹೋಗಿ ಮಾತಾಡ್ಸ್ಕೊಂಡು ಬರ್ತಿದ್ದಾರೆ, ಧೈರ್ಯ ತುಂಬರೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮಾನಸಿಕವಾಗಿ ನೀವು ಸದೃಢರಾಗಿರಿ ಅಂತೆಲ್ಲ ಧೈರ್ಯ ಹೇಳೋದಕ್ಕೆ ಅಂತ ಫಿಲಂ ಸ್ಟಾರ್ಸ್ಗಳೆಲ್ಲ ಹೋಗ್ತಾ ಇದ್ದಾರೆ. ರೇಣುಕಾಸ್ವಾಮಿ ಮನೆಗೂ ಕೆಲವರೆಲ್ಲ ಹೋಗಿದ್ದಾರೆ. ದರ್ಶನ್ನ ಭೇಟಿ ಮಾಡೋದಕ್ಕೆ ಜೈಲಿಗೆ ಇನ್ನೊಂದಷ್ಟು ಜನ ಹೋಗಿದ್ದಾರೆ. ಹೋಗಿ ಕಣ್ಣೀರು ಹಾಕೊಂಡೆಲ್ಲ ಬಂದಿದ್ದಾರೆ, ಸಮಾಧಾನ ಮಾಡಿ ಬಂದಿದ್ದಾರೆ. ಕೆಲವ್ರಿಗೆ ಮಾತೇ ಬರಲಿಲ್ಲ, ಗಂಟ್ಲಲ್ಲೆಲ್ಲ ನೋವು ಶುರುವಾಗಿತ್ತು, ದುಃಖ. ಸೊ ಆ ಥರದ್ದೆಲ್ಲ ಆಗ್ತಾ ಇದೆ ಸಿನಿಮಾ ಇಂಡಸ್ಟ್ರಿಯಿಂದ. ಇನ್ನು ರೇಣುಕಾಸ್ವಾಮಿ ಮನೆಗೆ ಯಾರ್ಯಾರು ಹೋಗಿದ್ರು ಅಂತ ಕೇಳಿದ್ರೆ ನೀವು ಒಂದು ಯಾರು ಇಬ್ಬರು ಹೆಸರು ಹೇಳ್ಬೋದು ಅಷ್ಟೇನೆ, ಅದು ಹೋಗಿರೋದು ಡೌಟ್. ಸೊ ಇದೆಲ್ಲದರ ನಡುವೆ ಇದೀಗ ವಿಜಯಲಕ್ಷ್ಮಿ ಅವರ ಭೇಟಿ, DCM ಅವರನ್ನ ಭೇಟಿ ಆಗಿರೋದು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇದು DCM ಅವರ ನಿವಾಸ. ಇಲ್ಲಿಗೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಮತ್ತು ದರ್ಶನ್ ಅವರ ತಮ್ಮ ದಿನಕರ್ ಜೊತೆಗೆ ಜೋಗಿ ಪ್ರೇಮ್ ಕೂಡ ಇದ್ರು. ಇವರೆಲ್ಲ ಬಂದಿದ್ದಾರೆ. ಸುಮಾರು ಒಂದೊಂದೂವರೆ ಗಂಟೆ ನಿರಂತರವಾದಂಥ ಚರ್ಚೆ. ಈ ಪ್ರಕರಣದಲ್ಲಿ ಸರ್ಕಾರ ಯಾವುದೇ ಕಾರಣಕ್ಕೂ ಯಾರಿಗೂ ಬಗ್ಗೋ ಮಾತೇ ಇಲ್ಲ ಅಂತ CM ಸಿದ್ದರಾಮಯ್ಯನವ್ರು ಹೇಳ್ಬಿಟ್ಟಿದ್ದಾರೆ. ಯಾರೇ ಆಗಿದ್ರು, ಏನೇ ಒತ್ತಡ ತಂದ್ರು, ಯಾವುದೇ ಸಚಿವರು ಹೇಳಿದ್ರು ನಾವು ಕೇಳಲ್ಲ.
ನ್ಯಾಯ ಸಿಗಬೇಕಷ್ಟೇನೆ. ಒಂದು ಜೀವ ಹೋಗಿದೆ, ಆ ಜೀವಕ್ಕೆ ನ್ಯಾಯ ಸಿಗಬೇಕು. ಸೊ ಹಾಗಾಗಿ ಪಾರದರ್ಶಕವಾಗಿ ತನಿಖೆ ನಡೆಸುವಂತೆ ನಾವು ಹೇಳಿದ್ದೀವಿ ಅಂತ CM ಹೇಳಿದ್ದಾರೆ, ಗೃಹ ಸಚಿವರು ಹೇಳಿದ್ದಾರೆ. ಇದರಲ್ಲಿ ನಮ್ಮ ಒತ್ತಡವೂ ಏನೂ ಇಲ್ಲ, ನಮ್ಮ ಇನ್ವಾಲ್ವ್ಮೆಂಟು ಏನೂ ಇಲ್ಲ. ಪೊಲೀಸರು ತನಿಖೆ ನಡೆಸ್ತಿದ್ದಾರೆ, ರಿಪೋರ್ಟ್ ಕೊಡ್ತಾರೆ, ಚಾರ್ಜ್ ಶೀಟ್ ಕೊಡ್ತಾರೆ, ನಾವು ಅದನ್ನು ನೋಡ್ತೀವಿ ಅಷ್ಟೇನೆ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಆ ನಂಬಿಕೆ ಬೇರೆ ಜನರಿಗಿದೆ. ಸರ್ಕಾರ ಈ ಕೇಸ್ನಲ್ಲಿ ಯಾವುದೇ ರಾಜಕೀಯ ಮಾಡಿಲ್ಲ ಅಥವಾ ತಾರತಮ್ಯ ಮಾಡಿಲ್ಲ ಅಥವಾ ಸರ್ಕಾರದ ಇನ್ವಾಲ್ವ್ಮೆಂಟ್ ಇಲ್ಲ ಅನ್ನೋದ್ರ ಬಗ್ಗೆ, ಒಂದು ಟ್ರಾನ್ಸ್ಪರೆಂಟ್ ಆದ ತನಿಖೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಜನರಿಗೆ ಇಲ್ಲಿವರೆಗೂ ಕ್ಲಾರಿಟಿ ಇದೆ. ಸೊ ಏನೂ ಅನ್ಯಾಯ ಆಗಲ್ಲ, ಕೊಲೆ ಮಾಡಿದವ್ರಿಗೂ ಶಿಕ್ಷೆ ಆಗಬೇಕು, ಕೊಲೆ ಆದವ್ರಿಗೆ ನ್ಯಾಯ ಸಿಗಬೇಕು, ಇಲ್ಲ ಅವರೇ ಮಾಡಿದ್ದಾರೆ ಇವರೇ ಮಾಡಿದ್ದಾರೆ ಅಂತ ಅಲ್ಲ. ಸೊ ಇದೀಗ DCM ನಿವಾಸಕ್ಕೆ ಭೇಟಿ ಕೊಟ್ಟಿದ್ದಾರೆ, ಹೆಲ್ಪ್ ಮಾಡಿ ಸರ್ ಅಂತ ಕೇಳ್ಕೊಳ್ಳೋದಕ್ಕೆ ಹೋಗಿದ್ದಾರೆ ಅನ್ನೋದೊಂದು ಕುತೂಹಲ ಇದೆ. ಸುಮ್ಮನೆ ಈ ಸಂದರ್ಭದಲ್ಲಿ, ಈ ಸಿಚುವೇಶನ್ನಲ್ಲಿ ಯಾರು ಉನ್ನತ ಮಟ್ಟದಲ್ಲಿರುವಂಥ, ಉನ್ನತ ಹುದ್ದೆಯಲ್ಲಿರುವಂಥವರನ್ನ ಭೇಟಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ಲ. ಸೊ ಹಾಗಾಗಿ DCM ನಿವಾಸಕ್ಕೆ ಹೋಗಿದ್ದಾರೆ ಅಂದ್ರೆ ಒಂದು ಸಹಾಯ ಕೇಳೋದಕ್ಕೆ ಹೋಗಿರ್ತಾರೆ ನಾರ್ಮಲ್ ಆಗಿ. ಊಟ ತಿಂಡಿ ಬೇರೆ ಅಡ್ಜಸ್ಟ್ ಆಗ್ತಿಲ್ಲ, ನಿದ್ದೆನೂ ಬರ್ತಿಲ್ಲ, ಅವರ ಆರೋಗ್ಯದ ಸ್ಥಿತಿ ಕೂಡ ಹದಗೆಟ್ಟಿದೆ, ಏನಾದ್ರು ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಕೇಳಲಿಕ್ಕೆ ಹೋಗಿರ್ಬೋದು. ಆದಷ್ಟು ಬೇಗ ಅವರನ್ನ ಬಿಡಿಸ್ಕೊಂಡು ಬರೋಕೆ ಸಹಾಯ ಮಾಡಿ ಅಂತ ಕೂಡ ಕೇಳಿರಬಹುದು. ಆದಷ್ಟು ಬೇಗ ನಾವು ಅವರನ್ನು ಬಿಡಿಸ್ಕೊ ಬರಬೇಕು, ನಾವೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ, ಸೊ ನಿಮ್ಮ ಕಡೆಯಿಂದ ಏನಾದರೂ ಸಹಾಯ ಆದರೆ ಮಾಡಿ ಅಂತ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ DCM DK Shivakumar ಅವರನ್ನ ರಿಕ್ವೆಸ್ಟ್ ಮಾಡಿಕೊಳ್ಳುವಂಥ ಸಾಧ್ಯತೆಗಳು ದಟ್ಟವಾಗಿದೆ. ಜೈಲಿನಲ್ಲಿ ದರ್ಶನ್ ತುಂಬಾ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಆಲ್ರೆಡಿ ಊಟಕ್ಕಾಗಿ ಕೋರ್ಟ್ನಲ್ಲಿ ಅವರು ಅರ್ಜಿ ಹಾಕೊಂಡಿದ್ದಾರೆ, ಅದರ ವಿಚಾರಣೆ 25ಕ್ಕೆ ಕಾಯ್ದಿರಿಸಿದ್ದಾರೆ ನಾಳೆಗೆ.